ಇವಾಗ ಗಿಲ್ಲಿ ಬಗ್ಗೆ ಒಂದು ಹೇಳಿಕೆ ಕೊಟ್ಟರೆ ಸಾಕಷ್ಟು ಚರ್ಚೆ ಕೂಡ ಆಯ್ತು ಏನಂತ ಹೇಳಿದ್ರೆ ನಾಟಕೀಯವಾಗಿದ್ರು ಅಂದ್ರೆ ಬಡವನ ವೇಷ ಧರಿಸಿ ಬಿಗ್ ಬಾಸ್ ಮನೇಲಿ ಆಡಿದ್ರು ಅಂತ ಹೇಳಿ ಈ ಮಾತನ್ನ ನಾನ್ ಗಿಲ್ಲಿ ಅವ್ರ ಹತ್ರನೇ ಕೇಳಿದೆ ಅಶ್ವಿನಿ ಅವ್ರ ನಿಮ್ ಬಗ್ಗೆ ಈ ತರ ಹೇಳಿದ್ರು ನೀವೇನ್ ರಿಯಾಕ್ಟ್ ಮಾಡ್ತೀರಾ ಅಂತ ಅದಕ್ಕೆ ಗಿಲ್ಲಿ ಹೇಳಿದ್ರು ಇಲ್ಲ ಇಲ್ಲ ಅಕ್ಕ ಆ ತರ ಹೇಳಿರ್ಲಿಕ್ಕಿಲ್ಲ ಅಂತ ಅಂದ್ರು ಸೊ ಅವ್ರ ಇನ್ನೋಸೆನ್ಸ್ ಅವರ ಮುಗ್ಧತೆ ಅವರು ಒಳ್ಳೆತನ ಅಂತ ನಮ್ಗ ಅನ್ನಿಸ್ತು ನಿಮಗೆ ಏನ್ ಅನ್ಸುತ್ತೆ ನಾನ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ನನ್ನ ಕೇಳಿದಂತ ಪ್ರಶ್ನೆ ನಾನು ಯಾವತ್ತು ಗಿಲ್ಲಿ ಹೇಳದ ಬಡವ ಅಂತ ಎಲ್ಲೂ ಹೇಳಿಲ್ಲ ಏನ್ ಹೊರಗಡೆ ಬಿಂಬಿಸಿದ್ರು ಪ್ರಶ್ನೆ ಕೇಳಿದ್ರು ಬಡವ ಅಂತ ಅಂತ ಹೇಳಿ ಏನ್ ಹೊರಗಡೆ ಕಾರ್ಡ್ ಪ್ಲೇ ಆಗ್ತಿತ್ತು ಎಲ್ಲಾದ್ರೂ ಹೇಳಿದಿನ ಅದನ್ನ ಗಿಲ್ಲಿ ಹೇಳಿದಾನೆ ಅಂತ ಎಲ್ಲಾದ್ರೂ ಹೇಳಿದಿನ ಹೊರಗಡೆ ಏನ್ ಪ್ರಚಾರ ಆಗ್ತಿತ್ತು ನನ್ನನ್ನ ನಮ್ಮ ಮಾಧ್ಯಮದವ್ರು ಪ್ರಶ್ನೆ ಮಾಡಿದಾಗ ಅದನ್ನ ನಾನು ಹೇಳಿದೀನಿ ಯಾವತ್ತು ಕೂಡ ನಾನು ಗಿಲ್ಲಿ ಬಡವಾ ಅಂತ ಹೇಳಿ ನಾನೆಲ್ಲೂ ಹೇಳ್ಕೊಂಡಿಲ್ಲ ಇಲ್ಲ ಗಿಲ್ಲಿ ಬಡವಾ ಅಂತ ಹೇಳಿದಾನೆ ಅಂತ ನಾನೆಲ್ಲೂ ಕೂಡ ಹೇಳಿಲ್ಲ ಹೊರಗಡೆ ಏನು ನಾವು ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣ ಇವತ್ತು ನಾನು ಹೊರಗಡೆ ಬರ್ತೀನಿ ಅಂತ ಇಮಿಡಿಯೆಟ್ಲಿ ದ ವೆರಿ ನೆಕ್ಸ್ಟ್ ಡೇ ನಾನು ಮಾಧ್ಯಮಕ್ಕೆ ಕರೀತಾರೆ ಅಂದ್ರೆ ನಮ್ಮ ಪಿ ಆರ್ ಟಿ ಮೇನ್ ಇರ್ತಾರೆ ಚಾನೆಲ್ ಇಂದ ಅವ್ರು ಹೇಳ್ತಾರೆ ನೀವು ಇಮಿಡಿಯೇಟ್ ಆಗಿ ಎಲ್ಲರಿಗೂ ಬೈಟ್ಸ್ ಕೊಡ್ಬೇಕು ಅದೊಂದು ಪ್ರೋಟೋಕಾಲ್ ಇರುತ್ತೆ ಸೊ ಪ್ರೋಟೋಕಾಲ್ ಪ್ರಕಾರ ನಾನು ಹೋದಾಗ ಹೊರಗಡೆ ಎಲ್ಲ ಈ ರೀತಿ ಎಲ್ಲ ಆಗಿತ್ತು ಅಂತ ಹೇಳಿದಾಗ ಹೌದಾ ಈ ರೀತಿ ಎಲ್ಲ ಬಿಂಬಸಿದಾರಾ ಅಂತ ಹೇಳಿ ಅವ್ರ ಪ್ರಶ್ನೆ ಅವ್ರ ಒಂದಿದ ನಾನು ಉತ್ತರ ಕೊಡ್ತೀನಿ ಬಿಟ್ರೆ ಎಲ್ಲೂ ಗಿಲ್ಲಿ ಹೇಳಿದಾರೆ ಅಂತ ನಾನು ಎಲ್ಲೂ ಇಲ್ವಲ್ಲ ಸೊ ಏನು ಹೊರಗಡೆ ಬಿಂಬಿಸ್ತಾ ಇದ್ರು ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ